ಈಶನ ಪೂಜಿಸಿದ ಕಾಶಿಯು ಬಂದು, ಈಶನ ಪೂಜಿಸಿದ ಕಾಶಿಯು ಬಂದು, ಈಶನ ಪೂಜಿಸಿದ ಕಾಶಿಯು ಬಂದು, ವಾಸವಾಗಿ ತಿಣ್ಣ ವೇಷವ ಕಂಡು, ವಾಸವಾಗಿ ತಿಣ್ಣ ವೇಷವ ಕಂಡು, ಈಶನ ಪೂಜಿತ ಕಾಶಿಯು ಬಂದು, ವಾಸವಾಗಿ ತಿಣ್ಣ ವೇಷವ ಕಂಡು, ಈಶನ ಪೂಜಿತ ಕಾಶಿಯು ಬಂದು, ವಾಸವಾಗಿ ತಿಣ್ಣ ವೇಷವ ಕಂಡು, ವಾಸವಾಗಿ ತಿಣ್ಣ ವೇಷವ ಕಂಡು, ಈಶನ ಪೂಜಿತ ಕಾಶಿಯು.
ಯಾರಿಗೂ ಬೇಕು ಮಾಡಿದ್ರೆ ಇಷ್ಟು ದೂರ ಉಂಟು ಅಂತೇಳಿ ನನಗೆ ಇವತ್ತೇ ಗೊತ್ತಾದದ್ದು. ಅಪ್ಪ ಹೇಳಿದಾಗೆ ನಾನು ನಡ್ಕೊಂಡು ನಡ್ಕೊಂಡ್ಬಂದು ಸಾಕಾಯಿತು ಮಾರ್ರೆ. ಚಳಿ ಬೇರೆ ಆಗ್ತಾ ಉಂಟು. ನಮ್ಮ ಅಪ್ಪಯ್ಯ ಎಲ್ಲೆಲ್ಲೋ ಹೋಗಿದ್ದಾರೆ.
ಹ್ಮ್
ಅಪ್ಪಯ್ಯ ದೇವರನ್ನು ಪೂಜೆ ಮಾಡುವ ಕೆಲಸ ನಾನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲಸ ಯಾರಿಗಿಲ್ಲ ಈ ಪ್ರಪಂಚದಲ್ಲಿ? ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ ಇಲ್ವಾ? ಮೂರು ಮೂತ್ರಿಗಳಿಗೆ ಒಂದೊಂದು ಕೆಲಸ ಇಲ್ವಾ? ಹಾ,
ಹ್ಮ್ ಹೌದಾ?
ಮೂರು ಮೂತ್ರಿಗಳಿಗೂ ಕೆಲಸ ಉಂಟು.
ಏನು?
ಅದರಲ್ಲಿ ಬ್ರಹ್ಮದೇವರಿಗೆ ಚಟ್ನಿ ಮಾಡುವ ಕೆಲಸ, ವಿಷ್ಣು ದೇವರಿಗೆ ಫಲಾವ್ ಮಾಡುವ ಕೆಲಸ,
ಏಯ್ ಹ್ಮ್
ಆಮೇಲೆ ಈಶ್ವರ ದೇವರಿಗೆ ನಸ್ಯ ಮಾಡುವ ಕೆಲಸ, ಈಶ್ವರ ದೇವರಿಗೆ
ನಾಶ.
ಹೌದು ನಾಶ ಮಾಡುವ ಕೆಲಸ, ಈಶ್ವರ ದೇವರನ್ನು ಪೂಜೆ ಮಾಡುವ ಕೆಲಸ.
ಹಾ,
ಒಬ್ಬೊಬ್ಬರಿಗೆ ಒಂದು ಕೆಲಸ ಉಂಟು. ನಮ್ಮ ಅಪ್ಪನಿಗೆ ಏನು ಕೆಲಸ ಗೊತ್ತುಂಟಾ?
ಏನ್ ಕೆಲಸ?
ನಮ್ಮ ಅಪ್ಪನಿಗೆ ಈಗ ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು.
ಅದು ನಿಮಗೆ ಬೇಗ ಗೊತ್ತಾಯ್ತು. ಹಾಗೆ ಇವತ್ತು ಈಶ್ವರ ದೇವರನ್ನು ಪೂಜೆ ಮಾಡ್ಲಿಕ್ಕಂತೆ ಬಹಳ ದೂರ ನಡ್ಕೊಂಡು ನಡ್ಕೊಂಡು.
ಹಾ,
ಇದೇನು ಎಮ್ಮೆ ಕರುವನ್ನು ನುಂಗಿದ ಹೆಬ್ಬನಾಗಿ ಕಾಣ್ತಾ ಇದೆ
ಹೌದಾ? ಸರಿ ನೋಡು.
ಅಲ್ವಾ?
ಹ್ಮ್
ಸರಿ ನೋಡಿ, ನನಗೆ ಸರಿ ಕಣ್ಣು ಕಾಣಲಿಲ್ಲ ಮಾರ್ರೆ. ಇವತ್ತಿಗೆ 3 ದಿವಸ ಆಯ್ತು ಕಣ್ಣೊಂಚೂರು ಮಯ ಮಯ ಆಗುದು. ದೂರದ್ದು ಕಾಣ್ತದೆ, ಹತ್ರ ಸರಿ ಗೊತ್ತಾಗುದೇ ಇಲ್ಲ ನನಗೆ.
ಹ್ಮ್
ನೋಡ್ತೇನೆ. ಹಾ, ಈಗ ಗೊತ್ತಾಯ್ತು, ಆ ದೇವರಲ್ವೇ?
ಆ ಶಿವ ಶಬರವೇ ಶಬದಾಳಿ ಇಂದು, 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 ಬೇಸರಿಲ್ಲದೆ ತಾನು ಕುಳಿತಿಗ ನಿಲ್ದು, ಬೇಸರಿಲ್ಲದೆ ತಾನು ಕುಳಿತಿಗ ನಿಲ್ದು, ಆ ಶಿವ ಶಬರವೇ ಶಬತಾಳಿ ಇಂದು, ಬೇಸರಿಲ್ಲದೆ ತಾನು ಕುಳಿತಿಗ ನಿಂದು, ಆ ಶಿವ ಶಬರವೇ ಶಬತಾಳಿ ಇಂದು, ಬೇಸರಿಲ್ಲದೆ ತಾನು ಕುಳಿತಿಗ ನಿಂದು, ಆ ಶಿವ ಶಬರವೇ ಶಬತಾಳಿ ಇಂದು, ಬೇಸರಿಲ್ಲದೆ ತಾನು ಕುಳಿತಿಗ, ತಾನು ಕುಳಿತಿಗ, ತಾನು ಕುಳಿತಿಗ ನಿಲ್ದು.
ಓ
ಓಯ್, ಇದು ಯಾರೋ ಅಂತ ತಿಳ್ಕೊಂಡದ್ದು ಮಾಡಿದ ಇದು ಬೇರೆ ಯಾರೋ ಅಲ್ಲ, ಆ ಈಶ್ವರ ದೇವರೇ.
ಯಾರು ಯಾರು? ಆ
ಅಲ್ಲಿಂದ ಕೆಳಗಿಳಿದು ಬಂದು ಪಾಪ ಇವತ್ತು ಇಡೀ ತಿರುಗಾಟ ಮಾಡಿ ಮಾಡಿ ಸುಸ್ತಾಗಿ ಬೇರೆ ಎಲ್ಲೂ ಜಾಗ ಸಿಗ್ಲಿಲ್ಲ ಅಂತೇಳಿ ಹಾಯಾಗಿ ಇಲ್ಲಿ ಮಲಗಿದ್ದಾರೆ.
ಹಾಗೆ ಕಾಣ್ತಾ ಅದು.
ಪಾಪ ಎಷ್ಟು ದಿವಸ ಆಯ್ತು ನಿದ್ರೆ ಬಿಟ್ಟು ದೇವರಿಗೆ ಗೊತ್ತು ಅಲ್ವಾ?
ಹ್ಮ್ ಹ್ಮ್ ಆ
ಒಂದು ಕೆಲಸ ಮಾಡುವ, ಇಷ್ಟು ದಿವಸ ಅಪ್ಪ ಲಿಂಗಕ್ಕೆ ಪೂಜೆ ಮಾಡ್ತಿದ್ರಲ್ಲ, ಇವತ್ತು ಸಾಕ್ಷಾತ್ ಪರಮೇಶ್ವರನೇ ಇರುವಾಗ ಲಿಂಗಕ್ಕೆ ಯಾಕೆ ಪೂಜೆ ಮಾಡುದು?
ಆ ಓಯ್, ಆ ಈಶ್ವರ ದೇವರು ಈ ವೇಷದಲ್ಲಿ
ಈಶ್ವರ ದೇವರು ಈ ವಿಷಯದಲ್ಲಿ ನಿಮ್ಗೆ ಕತೆ ಗೊತ್ತಿಲ್ಲ.
ಹೌದು. ಆ
ಆವತ್ತು ನೀವು ರಾಮಾಯಣ ಕಾಲದಲ್ಲಿ,
ವಾಯ್ ಆ
ರಾಮಾಯಣ ಕಾಲದಲ್ಲಿ ಒಬ್ಬ ಅಜೀರ್ಣ ಇರಲಿಲ್ವಾ? ರಾಮಾಯಣ ಕಾಲದಲ್ಲಿ ಒಬ್ಬ ಅಜೀರ್ಣ ಇರಲಿಲ್ವಾ?
ಅದೇ ಅದು ಅರ್ಜುನ ಅಲ್ಲ, ಅದು ಮಹಾಭಾರತದಲ್ಲಿ.
ಅರ್ಜುನ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಅಲ್ವಾ?
ಹ್ಮ್
ನೀವು ಎಂತ ಮಾರ್ರೆ, ನೀವು ಒಂದೇ ದಿವಸ ಎರಡೆರಡು ಪ್ರಸಂಗ ಇಟ್ಕೊಂಡ್ರಿ, ಅದರಲ್ಲಿ ಬರುದು ಇದರಲ್ಲಿ ಬರುದು ಯಾರಿಗೂ ಗೊತ್ತಾಗ್ತದೆ? ನಾನು ಓದುವಾಗ ರಾಮಾಯಣ ನಡೀತಾ ಇತ್ತ, ನಾನು ಅಲ್ಲೇ ಉಂಟು ಬದಿ ಚಪ್ಪ ಆಯ್ತು ಮರೆ, ಕಣ್ಣು ಕೂತಾ ಇದ್ದೆ.
ಹ್ಮ್
ಎದ್ದು ನೋಡುವಾಗ ಅಜೀರ್ಣ ಇತ್ತ.
ಅರ್ಜುನ
ಅವ ಹೇಳಿದ ನಾನು ಮಧ್ಯಮ ಪಾಂಡವ ಅನ್ಕೊಂಡು ಅವ ಹೋಗಿ ಅವ ಯಾವತ್ತು ಇಂದ್ರಕ್ಕನ ಮನೆಯಲ್ಲಿ ಕೀಲಾಕಿ ಒಂಟಿಗಾಲಲ್ಲಿ ನಿಂತು ಚಪಾತಿ ಮಾಡ್ಲಿಲ್ವಾ?
ಇಂದ್ರಕೀಲಕದಲ್ಲಿ ತಪಸ್ಸು ಮಾಡಿದ.
ಅದು ಒಂಟಿಗಾಲಲ್ಲಿ ನಿಂತು ಇಂದ್ರಕೀಲಕದಲ್ಲಿ. ನನಗೆ ಯಾರು ಹೇಳಿದ ಇಂದ್ರಕ್ಕನ ಮನೆಯಲ್ಲಿ ಒಂಟಿಗಾಲಲ್ಲಿ ನಿಂತು ಇವ ಚಪಾತಿ ಮಾಡಿದ್ದು ಅಂತ. ಆಗ ಈಶ್ವರದೇವರೇ ಪ್ರತ್ಯಕ್ಷ ಆಗಿ ಈ ರೂಪದಲ್ಲಿ ಅವನಿಗೆ ಒಂದು ಪತಿ ಪತಿ ಅಸ್ತ್ರ ಕೊಡ್ಲಿಲ್ವಾ?
ಪಾಶುಪತ.
ಪಾಶುಪತ ಹತ್ರ. ಹಾಗೆ ಇಷ್ಟು ದಿವಸ ಅಪ್ಪಾಯ ಪೂಜೆ ಮಾಡ್ತಾ ಇದ್ದ, ಇವತ್ತು ಮಗ ಹೇಗೆ ಪೂಜೆ ಮಾಡ್ತಾನೆ ನೋಡು ಅಂತೇಳಿ ನಾನು ಬರುದು ತಡ ಆಯ್ತು ಅಂತೇಳಿ ಕಾದು ಕಾದು ಸುಸ್ತಾಗಿ ಹಂಗಾತ ಮಲಗಿದ್ದಾರೆ ದೇವರು. ನೋಡಿ ಕತೆ ನೋಡಿ, ಅದಕ್ಕೆ ಒಂದೇ ಪ್ರಸಂಗ ಇಡಬೇಕಂತೇಳಿ. ನಮ್ಮಂತವರಿಗೆ ತಲೆಗೆ ಹೋಗುದಿಲ್ಲ ಮಾರ್ರೆ ಪ್ರಸಂಗ, ಮತ್ತೆ ಬೇರೆಯವರಿಗೆ ಅರ್ಥ ಆಗ್ತದ?
ಶಬರ ರೂಪದಲ್ಲಿ, ಶಬರ ರೂಪ, ಶಬರ ಇಲ್ಲಿ.
ಶಬರಿಯ ರೂಪದಲ್ಲಿ. ಶಬರಿಲ್ಲ, ಶಬರಿಲ್ಲ. ನೀವಾದ್ರೂ ಇಷ್ಟು ವರ್ಷ ಆದ್ರೂ ಉಳ್ಕೊಂಡಿದ್ದಿ ಪುಣ್ಯ ಅನ್ಕೊಂಡು. ದೇವರ ಅನುಗ್ರಹ ದೊಡ್ಡ ಅಂದ್ರೆ ಈ ಕ್ಷೇತ್ರದಲ್ಲಿ ದೇವರು ನಿಮಗೆ ಒಳ್ಳೆ ಸ್ವರವಾದ ಕೊಟ್ಟಿದ್ದಾನೆ, ಅದನ್ನು ಉಳಿಸಿಕೊಂಡಿದ್ದೀರಿ. ಮುಂದೆಯೂ ಹಾಗೆ ಮಾಡಲಿ, ಪರಮೇಶ್ವರ ಅನುಗ್ರಹ ನಿಮಗೆ ಇರಲಿ. ಸ್ವಾಮಿ ದೇವರೇ, ಸ್ವಾಮಿ ದೇವರೇ, ಪುಷ್ಕಂ ಸಮರ್ಪಯಾಮಿ. ಸ್ವಾಮಿ ಸ್ವಾಮಿ ಈಶ್ವರ ದೇವರೇ, ಇನ್ನು ನಿಮಗೆ ಹೂ ಇಡ್ಲಿಕ್ಕೆ ನಿಮ್ಮ ಕುಟುಂಬದವರು ಬರ್ತಾರ ಇಲ್ಲವೋ ಗೊತ್ತಿಲ್ಲ. ಇವತ್ತು ನಾನು ನನ್ನ ಕೊನೆಯ ಹೂ ಅಂತ ಇಡ್ತಾ ಇದ್ದೇನೆ. ಈಶ್ವರ ದೇವರ ಮೂಗಿಗೆ ಹೂ ಇಡುವ ಹಾಗೆ.
ಸ್ವಾಮಿ ದೇವರೇ, ಬಾಳೆಹಣ್ಣು ಎಲ್ಲಿ ದೇವರಿಗೆ?
ಸಮರ್ಪಣೆ ಅಲ್ವಾ ಅದು?
ಹೌದು, ಬಾಳೆಹಣ್ಣು ಸಣ್ಣದಾದ್ರೇನು ದೊಡ್ಡದಾದ್ರೇನು ದೇವರಿಗೆ ಅಗದಿ ಇಲ್ಲಿ ಇಲ್ಲ. ಕದೀಫಲಂ ಸಮರ್ಪಯಾಮಿ. ಮಾತೆ ಗಡಿಬಿಡಿ ಗಡಿಬಿಡಿ ಮಾಡಿ ಎಲ್ಲ ಗಡಿಬಿಡಿ ಗಡಿಬಿಡಿ ಆಗುದು. ಚಕ್ಕ ಇದು ದಿವಾಕರ ಕಾರಂತರದ್ದು. ದೇವರೇ, ನನ್ನ ಲೆಕ್ಕದಲ್ಲಿ ಕೊನೆ ಊದುಬತ್ತಿ ದೇವರೇ. ಅದೊಂದು ಮಾತ್ರ ಗಾಳಿ ಒಂದು ಭಯಂಕರ ಉಪದ್ರವ ಎಲ್ಲಿಂದ ಅಂತ ಗೊತ್ತಾಗುದಿಲ್ಲ. ಎಲ್ಲಿ ಎಲ್ಲಿ ಮಾರೆ? ಓ ಸುಮ್ಮನೆ ರಗಲೆ ಬೇಡ ಮಾರೆ.
ಹ್ಮ್.
ಅಚಿಂತ್ಯ ರೂಪಮಂತ ಹೀನಮಂತರಾಯ ಚಂತನಂ ಮೃದಂತರೇ ನಿರಂತರಂ ವಸಂತಮೇವ ಯೋಗಿನಂ ತಮೇಕದಂತಮೇವತಂ ವಿಚಿಂತಯಾಮಿ ಸಂತತಂ. ಓಂ ನಿರುಪಮ ನಿರಾಲಂಬ ನಿತ್ಯ ನಿರ್ಭಯ ನಿರಾವರಣ ನಿರ್ಮಾಯ ನಿರ್ಮಲ ನಿರ್ವಿಕಲ್ಪ ನಿಜರೇ ಸೂರ್ಯ ನಿಶ್ಚಿಂತ ನಿರ್ಲೇಪ ನಿರ್ಗುಣ ನಿರಾಧಾರ ನಿತ್ಯ ತೃಪ್ತ ನಿರವಧ್ಯ ನಿರ್ಭಿನ್ನ ನಿರ್ದ್ವಂದ್ವ ನಿರ್ದೋಷ ನಿರಾಪೇಕ್ಷ ನಿಷ್ಕಾಮ ನಿಷ್ಕಲ ನಿರಾಕಾರ ನೀರದ ನಿರಂಕಾರ ನಿರ್ಮಲ ನಿರಾಕಾರ ಯುತಗಾಯ ಯುತಗಾಯ ಪುರಮತನ ವನಗತನ ತ್ರಿಪುರಗತಗಾಮ ಚಿಲ್ಲಿಂಗ ವರಸಂಗ ಶಶಿದೂರ ಮತಿಸಾರ ಗಿರಿಜೇಶ ಸ್ಮರಣಾಶ ದುರಿತ ಹರ ಕರುಣಾಕರ ಪ್ರತಿರಹಿತ ರೂತಮಿತ ಶರದಮಯ ವರಿತಜಯ ವಿತರಗಣ ಚತುರಗುಣ ಸುರರಾಜ ವರತೇಜ ಸಿತಗಳನೆ ಯತಿಗಳನೆ ಶರಣು ಶರಣು ಶಂಕರ ಶರಣು ಶರಣು ಶಂಕರ ಶರಣು ಶರಣು ಶಂಕರ.
ನಾಳೆ ಬೇಕು ಮಾರ್ರೆ, ನಾಳೆ ಬೇಕಲ್ಲ. ಇಟ್ಟದ್ದು ಮಾರ್ರೆ, ಒಂದಾದ್ರೂ ಉಂಟಾ? ಒಂದುಂಟು. ಓಂ ನೀಲಕಂಠಂ ಕಾಲಮುಕ್ತಿಂ ಕಾಲಜ್ಞಂ ಕಾಲನಾಶನಂ ಚಂದ್ರಾರ್ಕಾಗ್ನಿ ವಿಲೋಚನಂ ಸ್ಮಿತಮುಖಂ ಪದ್ಮದ್ವಯಾಂತ ಸ್ಮಿತಂ ಮುದ್ರಪಾಠಂ ನಾಗಾಗ್ರಹತಿಲಕತ್ಪಾಣಿ ಇಮಾಂ ಸುಪ್ರಭಾವಲಯಂ ಪುಸ್ತಕಂ ಕರುಣಾಕರಂ ನೇತಾಂಜ ಪ್ರಿಯಾಯುಧಂ ತ್ರಿಗುಣಂ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸ್ವಾಮಿ ದೇವರೇ, ನಾನು ಇವತ್ತು ಮಾಡಿದಂಥ ಪೂಜೆಯಲ್ಲಿ ಏನು ಹೆಚ್ಚು ಕಮ್ಮಿ ಆಗಿದ್ರೆ ಹೆಚ್ಚು ಕಮ್ಮಿಯಲ್ಲಿ ಸುಧಾರಿಸಿಕೊಂಡು ದೇವರೇ, ಈಗೀಗ ಭಕ್ತರು ನಮ್ಮ ದೇವಸ್ಥಾನಕ್ಕೆ ಬರುವುದು ಬಹಳ ಕಮ್ಮಿ ಆಗ್ತದೆ. ಭಕ್ತರು ಕಡಿಮೆ ರೂಪದಲ್ಲಿ ಬಂದರೆ ನಮ್ಮ ಕಾಣಿಕೆ ಡಬ್ಬಿ ತುಂಬುವುದಿಲ್ಲ. ಆದ್ದರಿಂದ ಮುಂದಿನ ವರ್ಷ ಹೆಚ್ಚಿನ ಭಕ್ತಾದಿಗಳು ಬಂದು ನಮ್ಮ ಕಾಣಿಕೆ ಡಬ್ಬಿ ತುಂಬುವ ಹಾಗೆ ಮಾಡಿ ನಮ್ಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವಂಥ ಅವಕಾಶವನ್ನು ಮಾಡಿಕೊಡಬೇಕು. ಈ ವರ್ಷ ಎಂದಿನ ಪ್ರತಿ ವರ್ಷದ ಹಾಗೆ ಮಾವಿನ ಮರದಲ್ಲಿ ಮಾವಿನಕಾಯಿ ಆಗಿ, ಹುಣಸೆ ಮರದಲ್ಲಿ ಹುಣಸೆಕಾಯಿ ಆಗಿ, ಆಮೇಲೆ ಯಾವ್ಯಾವ ಗಿಡದಲ್ಲಿ ಯಾವ್ದ್ಯಾವ್ದಾಗ್ತೋ ಅದೇ ಕಾಲದಲ್ಲಿ ಆಯಾ ಗಿಡದಲ್ಲಿ ಆಯಾ ರೂಪದಲ್ಲಿ ಆಯಾ ಆಗಿ ಹೆಚ್ಚಿನ ಮುಂದಿನ ವರ್ಷ ಹೆಚ್ಚು ಮಳೆ ಬರದ ಹಾಗೆ ನಮ್ಮನ್ನು ಉತ್ತರೋತ್ತರ ಅಭಿವೃದ್ಧಿ ನೀರಿನ ಗಂಗೆಯನ್ನು ತಡೆ ಹಿಡಿದು ನೀರು ಹೊರಗೆ ಬರದ ಹಾಗೆ ಜಾಗ್ರತೆ ಮಾಡಿ ನಮ್ಮನ್ನು ಅಭಿವೃದ್ಧಿಗೊಳಿಸುವುದು ಸ್ವಾಮಿ ದೇವರೇ. ಹರ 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 ಮಹಾದೇವ, ಹರ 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 ಮಹಾದೇವ, ಹರ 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 ಮಹಾದೇವ, ಹರ ಹರ ಮಹಾದೇವ ಮಹಾದೇವ. ಅಪ್ಪ ತಗೊಳ್ಳಿ ತಗೊಳ್ಳಿ. ನಿಮಗೂ ಸಣ್ಣ ಬೇಕಾಗ್ತಲ್ಲ. ಆಯ್ತಪ್ಪ, ಯಾಕಂದ್ರೆ ಅದು ಪೂಜೆ ಆಯ್ತಲ್ಲ ಮಾರ್ರೆ.
ಓಯ್, ದೇವರಿಗೆ ಹಣ್ಣು ಕಾಯಿ ಮಾಡ್ಲಿಕ್ಕಿಲ್ಲ. ಹಣ್ಣು ಕಾಯಿ, ಹಣ್ಣು ಕಾಯಿ,
ಅಲ್ಲಿತ್ತಲ್ಲ ದೇವರೇ, ಹಣ್ಣು ಮಾತ್ರ ಅದದ್ದು, ಕಾಯಿ ಇಲ್ಲ.
ಕಾಯಿ ಇಲ್ಲ.
ಕಾಯಿ ಇಲ್ಲೇ ಬಾಕಿ ಆಗ್ತದೆ.
ಹ್ಮ್
ಕತ್ತಿ ಇಲ್ಲ ದೇವ್ರು, ಏನು ಮಾಡುದು?
ಹಾ
ಹಾ, ನಮ್ಮಪ್ಪಯ್ಯ ಇಷ್ಟು ವರ್ಷ ದೇವರ ಶಿವಲಿಂಗಕ್ಕೆ ಹೊತ್ತ ಹೊಡಿತಾ ಇದ್ದದಲ್ಲ, ಇವತ್ತು ಮಗ ನಾನೇನ್ ಮಾಡ್ತೇನೆ, ಸಾಕ್ಷಾತ್ ದೇವರ ಮಂದೆಗೆ ಹೊಡಿತೇನೆ.
ಹ್ಮ್.
ಹಲ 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 ಹಲ.
ಒಂದು ಬಿಡಿ ಅರು ನೀನು ಯಾರು ಯಾರು ಯಾರೇನೋ ಬೇಡಲ್ಕವನು.
ಯಾರ
ಅಯ್ಯೋ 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 ಪುಣ್ಯಾತ್ಮ ಪುಣ್ಯಾತ್ಮ ಕುತ್ತಿಗೆ ಇದೆಯಲ್ಲ ಪುಣ್ಯಾತ್ಮ.
ಪಾಪಿಷ್ಠ, ದುರ್ಮಾರ್ಗಿ, ವಂಚಕ, ಅಧಿಕ ಪ್ರಸಂಗಿ, ನಿನ್ನ ಕಣ್ಣಿಗೆ ಏನಾಯ್ತಾ? ಏನಾಯ್ತು? ನಾನು ಸ್ವಲ್ಪ ವಿಶ್ರಾಂತಿ ಪಡೆಯುವ ಅಂತ ಅಲ್ಲಿ ಮಲಗಿದ್ರೆ ಪುಣ್ಯಾತ್ಮ ಎಂತದು ನಿನ್ನದು?
ಇಲ್ಲ ಇಲ್ಲ ಕೈ ಇಲ್ಲ ಕೈ
ಸ್ವಲ್ಪ ಹೊತ್ತು ಹೋಗುತ್ತಿದ್ರೆ ನನ್ನ ತಲೆಯನ್ನು ಇದರಲ್ಲಿ ಬಡಿತಿದ್ದಿ.
ಇಲ್ಲ.
ನನ್ನ ತಲೆಗೆ ಹೊಡಿತೀಯನು? ನನ್ನ ತಲೆಗೆ ಹೊಡಿತೀಯ?
ನೀನು ಮನುಷ್ಯನು ಲಾಸ್ಕಸನು, ಮಾನವನಾಗುವೆಯ ಇಲ್ಲ ದಾನವನಾಗುವೆಯ?
ನಿನ್ನ ಅಪ್ಪ ಮಾರಿ ಹೇಳ್ತವ.
ಮಾನವ ಕುಲಕ್ಕೆ ಮುಲ್ಲಾಗುವೆಯ?
ನೀನು ಮುಳ್ಳಾದದ್ದು ನೀನೀಗ, ದಾನವನಾದದ್ದು ನೀನು. ನಿನಗೇನು ಮಾಡಿದಾನೆ ನಾನು? ಹೊಡೆದನ, ಬೈದನ, ಅನ್ಯಾಯ ಮಾಡಿದನ?
ಇಲ್ಲ.
ನನ್ನಷ್ಟಕ್ಕೆ ಮಲಗಲಿಲ್ವಾ?
ಹೌದು.
ಬಂದೆಂತದ್ದು ಮಾಡಿದಿದು? ಇದೆಂತದ್ದು?
ಅನ್ನುಗಾಯ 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 ಅನ್ನುಗಾಯ.
ಎಂತದ್ದು? ಯಾವ ಅನ್ನು ನಿನ್ನದು? ತಲೆಗೆ ಹೊಡಿತ್ಯಾ? ನೋಡ, ನನ್ನ ತಲೆಗೆ ಮಾತ್ರ ನೀನು. ಯಾರು ನೀನು?
ಹೊಡಿಬೇಡ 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 ಹೊಡಿಬೇಡ
ಹೊಡಿಬೇಡ ನನ್ನ ಕರ್ಮ.
ಈ ಜೀವನ ಅರ್ಚಕನು ಕಾಶಿ ನಿಂಬವನು. ಈ ಜೀವನ ಅರ್ಚಕನು ಕಾಶಿ ತಾನೆಂಬುವನು.
ಯಾರು ನೀನು?
ಹೊಡಿಬೇಡ.
ಈಶನನು ಪೂಜಿಸಿದ ರಾಶೆಯನು ಈವನು.
ಹೌದು
ಈಶನನು ಪೂಜಿಸಿದ ರಾಶೆಯನು ಈವನು. ಶ್ರೀಶ ಲಕ್ಷ್ಮೀಶ ಮೂಜಗದೀಶ ಕೇಶವನ ಪ್ರಿಯ ಸಖನ ಮನದೊಡಿನು.
ಹೌದು
ಶ್ರೀಶ ಲಕ್ಷ್ಮೀಶ ಕೇಶವನ ಪ್ರಿಯ ಸಖನ ಮನದೊಳಿಲು.
ಹೌದು ಪುಣ್ಯಾತ್ಮ.
ಶ್ರೀಶ ಲಕ್ಷ್ಮೀಶ ಮೂಜಗದೀಶ ಕೇಶವನ ಪ್ರಿಯ ಸಖ. ಕಾಶಿ ನಾಕಾಶಿ ಶಿವನ ಅರ್ಚಕನು ಕಾಶಿದ ನಿಮ್ಮವನು.
ಹೊಡಿತೇನೆ ಈಗ.
ಹೊಡಿಬೇಡ, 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 ಹೊಡಿಬೇಡ.
ಎಂತದದು ದರಿದ್ರ
ಏನು
ರೋಗವ ನಿನಗೆ?
ಏನು ಕೈ ಹಾಕಿ ಎಳಿತಾ ಇದೆಯಾ?
ಅದೆಂತದದು? ಯಾವುದನ್ನು?
ಎಲ್ಲಿ ಸಿಗ್ತದಂತೆ?
ಅದ್ಯಾಕೆ ಹೀಗೆ ಮಾಡುದು?
ಅದು ನನ್ನ ಅಭ್ಯಾಸ.
ಎಂತದ ಅಭ್ಯಾಸ?
ನಿನ್ನ ಕೈ ಹಾಕಿದಾಗ ಈಗ ಸಿಗ್ಲಿಲ್ವಾ?
ಹಾ
ಈಗ ಕೈ ಹಾಕಿದ ನಿನಗೆ ಸಿಗ್ತದ?
ಹಾ,
ಎಷ್ಟೋ ವರ್ಷದಿಂದ ನಾನು ತಿರುಗಿಸ್ತಾ ಇದ್ದೇನೆ, ನನಗೆ ಸಿಗ್ಲಿಲ್ಲ. ಈಗ ಕೈ ಹಾಕಿದ ನಿನಗೆ ಸಿಗ್ತದ?
ಇಷ್ಟೊತ್ತು ಇದನ್ನೇ ಮಾಡಿದ್ದ ಇಷ್ಟು ವರ್ಷವು.
ಹೌದು. ಹೊಡಿಬೇಡ, ಹೊಡಿಬೇಡ, ಹೇಳ್ತೀನಿ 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 ಹೇಳ್ತೀನಿ, ಹೊಡಿಬೇಡ, ಹೇಳ್ತೀನಿ ಹೇಳ್ತೀನಿ, ಹೊಡಿಬೇಡ.
ಹೇಳು, ಯಾರು ನೀನು? ಹೇಳು, ಹೇಳಿದ್ರು ಹೇಳು.
ಈ ಶಿವನ ಅರ್ಚಕನು ಕಾಶಿ ನಾನೆಂಬವನು.
ಸರಿ ಹೇಳ ಬಾಯ್.
ಈ ಶಿವನ ಎಲ್ಲಿ ಎಲ್ಲಿ ಪೆದ್ದ ಮಾರೇನೆ.
ಹಾ, ಪೆದ್ದ ನಿನ್ನಪ್ಪ
ಈ ಶಿವನ ಅರ್ಚಕನು ಕಾಶಿ ನಾನೆಂಬವನು.
ಈಚಿವ.
ಎಲ್ಲಿ ಭಾಷೆ ಸಂತಾನ ಇಲ್ಲ. ಈ ಶಿವನ ಅರ್ಚಕನು ದೇವರು ಪುಣ್ಯಾತ್ಮ, ದೇವರು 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 ದೇವರಲ್ಲ, ದೇವರು ದೇವರು.
ಎಂತದು ನೀನು ಹೇಳುದು ಅರ್ಥ ಆಗುದಿಲ್ಲ. ದೇವರು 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 ಹಾಗಂದ್ರೆ ಅಂತದ್ದು
ಹಾ, ದೇವರಂತ ಹೇಳಿದ್ರೆ ಅನು ತ್ರೇಣು ತೃಣಕಾಸ್ತ ವಿದ್ಯುತ್ ಸ್ಥಾವರಗಳಲ್ಲಿ ಅಧಿಕವಾಗಿರುವ ಏಕೈಕ ಶಕ್ತಿ.
ಅದರ ಬದಿಗೆ ಹೋಗಿ ನಿಲ್ಲಿಸಬೇಕು ನಿನ್ನನ್ನು. ಅದನ್ನು ಮುಟ್ಟಿದ್ರೆ ಸರಿ ಆಗ್ತದೆ.
ಅನುರೇನು ತೃಣಕಾಸ್ತ ವಿದ್ಯುತ್ ಸ್ಥಾವರ.
ಎಂತದ ಮನುಷ್ಯರ ಭಾಷೆಯಲ್ಲಿ ಮಾತಾಡ,
ನಿನ್ಗೆ ಅರ್ಥ ಆಗದಕ್ಕೆ ನಾನು ಹೊಣೆಯೇನ?
ಅರ್ಥ ಆಗುವ ಹಾಗೆ ಮಾತಾಡು.
ಅನೂರೇನು ಗೊತ್ತುಂಟ?
ಎಂತ ನಂಗೆ ಗೊತ್ತಿಲ್ಲ.
ಅನೂರೇನು ಗೊತ್ತಿಲ್ಲ. ಎಲ್ಲ ಈ ಪ್ರಪಂಚದಲ್ಲಿ ಚರಾಚರ ಜೀವರಾಶಿಗಳಿಗೆ ಆಧಾರ.
ಚರ ಚರ
ಅಯ್ಯೋ, ನಿನ್ನ ಪಿರಿಪಿರಿ ಹೆಚ್ಚಾಯ್ತು.
ನಿನ್ನದೇ ಬಿರಿ ಬಿರಿ ಇಲ್ಲಿ
ನಿನ್ನನ್ನು ಕಟ್ಕೊಂಡು ನಾನು ಯಾವ ಹೊಳೆಗಾರಲಿ ಮಾಡಿ.
ನನಗೆ ಅರ್ಥ ಆಗುವ ಹಾಗೆ ಹೇಳ.
ಈ ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ದೇವರು ಇಲ್ಲದೆ ಹೋದ್ರೆ ಅವನ ಸಂಕಲ್ಪದಂತೆ ಎಲ್ಲವೂ.
ಈ ಪ್ರಪಂಚ ಅದು ಗೊತ್ತಾಯ್ತು. ಪ್ರತಿಯೊಂದು ದೇವರಂದ್ರೆ ಎಂತದು?
ಗೋಲಿ ಕೂತಿದ್ದಾನೆ ದೇವರು,
ಎಲ್ಲಿ
ಅದು ದೇವರು ಪರಮೇಶ್ವರ.
ನಿನಗೆ ಹುಚ್ಚ, ತಲೆ ಸರಿಲ್ವ?
ಯಾಕೆ?
ಇಲ್ಲದೆ ಹೋದ್ರೆ ಆ ಕರಿಕಲ್ಲನ್ನು ದೇವರು ಅಂತ ಹೇಳ್ತಾನೆ. ಯಾವ ಹುಚ್ಚ ನೀನು?
ಏ, ಕರಿ ಕಲ್ಲು ಅಲ್ಲ, ಕಡಿಯುವ ಕಲ್ಲಿನ ಕರು ಅಲ್ಲ ಅದು.
ಮತ್ತೆ ದೇವರು
ದೇವರು ದೇವರು. ಹೌದು, ಆ ದೇವರನ್ನು ನಾವು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ನಮಗೆ ದೇವರು ದೇವರು.
ನೀನು ಅದನ್ನು ಹೇಳಿದೆ. ಎಂತದ್ದು ಹೇಳಿದದು? ದೇವರು.
ಹಾ, ಅದು ಶಿವಲಿಂಗ, ಪರಮೇಶ್ವರ ಶಿವಲಿಂಗ.
ಅದಕ್ಕೆ ಹೆಸರು ಎಂತದ್ದು? ಪರಮೇಶ್ವರ.
ಹಾ, ಅವನನ್ನು ಏನಂತ ಕೊಂಡಾಡ್ತಾರೆ ಗೊತ್ತುಂಟಾ?
ಯಾರಿಗೊತ್ತು?
ಹಾ, ಅದು ಗೊತ್ತಿಲ್ಲ ನಿನಗೆ. ಅವನನ್ನು ಕೊಂಡಾಡ್ತಾರೆ ಪೀತಂ ಯಸ್ಯ ಕೊಂಡಾಡ್ತಾರೆ ಪುಣ್ಯ.
ಕೊಂದು
ಅವನನ್ನು ಏನ್ ಕತೆ ಗೊತ್ತಲ್ಲ?
ಹಾ
ಪೀತಂ ಯಸ್ಯ ರೀತಿ ಜಲಕಸಂ ಲಿಂಗಮಾಕಾಶ ಬುದ್ಧಿಂ ನಕ್ಷತ್ರ ಪುಷ್ಪಮಾಲ ಗ್ರಾಗದ ಪುಷ್ಪಂ ನೇತ್ರ ಚಂದ್ರಾರ್ಕಮಗ್ನಿಂ ಕುಕ್ಷಿ ಸಪ್ತ ಸಮುದ್ರ ಭುಜಗಿರೀಶ್ವರಂ ಸಪ್ತ ಪಾತಾಳಪಾದಂ ವೇದವಕ್ತ್ರಂ ಷಡಗ್ನಂ ದಶಿವದರಂ ದಿವ್ಯಲಿಂಗಂ ಸದಾ ಶರಣಮಾಮಿ.
ಎಲ್ಲ ಅಕ್ಷರದ್ರೋಹಿ, ನಿಮಗೆ ಸಾಹಿತ್ಯ ಗೊತ್ತಿಲ್ಲ.
ನೀನು ಯಾಕೆ ಸಾಹಿತ್ಯ ನನ್ನ ಎದುರು?
ಈಗಾದ್ರೆ ನೀನು ಅನ್ನ ನಿಲ್ಲ ಸಾಹಿತ್ಯ ಅಂತ ದೇವರನ್ನು ನಿಷ್ಠೆಯಿಂದ ಪೂಜೆ ಮಾಡಿದರೆ ಅವನು ನಮಗೆ ಹೊಟ್ಟೆಗೆ ಬೇಕಾದಂತ ಹಿಟ್ಟನ್ನು ಕೊಡ್ತಾನೆ, ಹಿಟ್ಟಿಗೆ ಬೇಕಾದಂತ ಮಲ್ಲಿಗೆ ಹೂವನ್ನು ಕೊಡ್ತಾನೆ, ನಿತ್ತಿಗೆ ತೈಲವನ್ನು ಕೊಡ್ತಾನೆ. ಎಲ್ಲದರೂ ಅಧಿಕವಾಗಿದ್ದಂಥ ದೇವರನ್ನು ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥ ಫಲಪ್ರದ ಆಗುವಂತೆ ಮಾಡ್ತಾನೆ ದೇವರು.
ಅಂದ್ರೆ ನೀನು ಹೇಳುದು ಇದು ದೇವರು.
ದೇವರು.
ಆ ಕಲ್ಲಿನಲ್ಲಿ ದೇವರಿದ್ದಾನೆ.
ಹಾ,
ಆ ಕಲ್ಲನ್ನು ಪೂಜೆ ಮಾಡಿದರೆ
ಎಲ್ಲ ನಿನ್ನ ಇಷ್ಟಾರ್ಥವನ್ನು ಈಡೇರಿಸ್ತಾನೆ.
ನಮಗೆ ಬೇಕಾದನ್ನು ಕೊಡ್ತಾನೆ.
ಇಷ್ಟಾರ್ಥ ಅಂದ್ರೆ ಬೇಕಾಗ್ತಾನೆ, ಮತ್ತೆಂತದ?
ಸತ್ಯವ?
ಹಾ, ಮತ್ತೆ ಹಾ ಸತ್ಯ ಮತ್ತೆ.
ಸತ್ಯವ? ಸತ್ಯವೇ.